Hello everyone, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ರಿಗೂ ಬೆಳಗಿನ ಶುಭೋದಯಗಳು ಅಂತ ಹೇಳ್ತಾ, ಎಲ್ಲರಿಗೂ ಇವತ್ತಿನ ದಿನ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನು ಗೊತ್ತಾ, ನಮ್ಮ ಮನೇಲಿ ರಂಗೋಲಿ ತುಂಬ ಟೈಮು ಇರಲ್ಲ. ಯಾಕೆ ಅಂತ ಅಂದರೆ, ಮುಂಚೆ ಎಲ್ಲ ನಮ್ಮ ಹೇಮಲ್ಲು ಚಿಕ್ಕವನಿದ್ದಾಗ ಹಾಳು ಮಾಡ್ತಿದ್ದ, ಇವಾಗ ಆ ಡ್ಯೂಟಿನ ಚರಿ ತೊಗೊಂಡಿದ್ದಾನೆ. ಸೊ ಹೇಗಾದರೂ ಆಗಲಿ ರಂಗೋಲಿ ಬಿಡೋದನ್ನು ಬಿಡ್ತೀನಿ, ಹಾಳು ಮಾಡಲಿ ಬಿಡಲಿ ಅಂತ ಅಷ್ಟೇ. ಕೆಲಸ ಎಲ್ಲ ಮುಗಿಸಿ ಸಿಂಪಲಾಗಿ ರೆಡಿಯಾಗಿ ನಾವಿವತ್ತು ಹೊರಗಡೆ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ಎಲ್ಲ ಸ್ಕೂಲಲ್ಲೂ ಆ್ಯನ್ಯುವಲ್ ಡೇ ಮುಗ್ದೋಗ್ಬಿಟ್ಟಿದೆ. ಯಾಕೋ ಗೊತ್ತಿಲ್ಲ, ಹೇಮಲ್ಲವ್ರ ಸ್ಕೂಲಲ್ಲಿ ಈ ಸಲ ಸ್ವಲ್ಪ ಲೇಟ್ ಆಗಿದೆ. ಸೊ ಡ್ಯಾನ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡಿದರು ಸ್ಕೂಲಲ್ಲೇ. ಒಂದು ಸಲ ಆ್ಯನ್ಯುವಲ್ ಡೇಗಿಂತ ಮುಂಚೆ ರಿಹರ್ಸಲ್ ಮಾಡಿಸೋಣ ಅಂತ ಅಂದ್ಕೊಂಡು ಆ್ಯನ್ಯುವಲ್ ಡೇ ಎಲ್ಲಿ ನಡೆಯುತ್ತೆ ಅಲ್ಲಿ ಪ್ಲೇಸ್ಗೆ ಕರ್ಕೊಂಬನ್ನಿ ಅಂತ ಹೇಳಿದರು. ಸೊ ಅದಕ್ಕೇ ನಾವು ಇವಾಗ ಹೋಗ್ತಾ ಇದ್ದೀವಿ.
ಎಲ್ಲಿಗೆ ಹೋಗ್ತಿದ್ದೀರಾ ಹೇಮವ್? ಹೇಮಲ್, ಹೇಮಲ್ ಮಾತಾಡಿ ಹೇಮಲ್, ಸ್ವಲ್ಪ ಹೇಮಲ್ ಮಾತಾಡಿ ಹೇಮಲ್.
ಅವನಿಗೆ ಡ್ಯಾನ್ಸ್ ಅಂದ್ರೇ ತುಂಬ ಇಷ್ಟ. ತುಂಬ ಖುಷಿಯಾಗಿ ರೆಡಿ ಆಗ್ತಾನೆ ಡ್ಯಾನ್ಸ್ ಮಾಡೋಕ್ಕೆ ಹೋಗಬೇಕು ಅಂತ ಅಂದರೆ. ಸೊ ಅವನು ಎಲ್ಲೇ ಹೊರಗಡೆ ಹೋಗಲಿ ಆ ಬ್ಯಾಗ್ ಮಾತ್ರ ಬಿಡಲ್ಲ. ಅದು ಅವನ ಫೇವ್ರೆಟ್ ಬ್ಯಾಗು, ಅದು ಫಸ್ಟ್ ಬ್ಯಾಗು. ಮುಂಚೆ ಸ್ಕೂಲ್ಗೆ ಹೋಗ್ತಿದ್ದಾಗ ಅವನಿಗೆ ಅದೇ ಬ್ಯಾಗಲ್ಲಿ ಕೊಟ್ಟು ಕಳಿಸ್ತಿದ್ದು. ಸೊ ಅವನಿಗೆ ಆ ಬ್ಯಾಗ್ ಅಂದರೆ ಒಂಥರ ಎಮೋಷನ್ ಇದೆ. ಇನ್ನು ನಮ್ಮ ಚರಿತ್ಗಂತೂ ಹೊರಗಡೆ ಹೋಗೋದು ಅಂತಂದರೆ ಯಾವುದೋ ಒಂದು ಗ್ರ್ಯಾಂಡ್ ಹಬ್ಬ ಸೆಲೆಬ್ರೇಷನ್ ಮಾಡ್ತಿದ್ದೀವಿ ಅನ್ನೋ ಅಷ್ಟು ಖುಷಿ ಆಗ್ತಾನೆ ಅವನು.
ಊಟ ಮಾಡಕ್ಕೆಲ್ಲ ಹೋಗ್ತಿರೋದು, ನಿಂದು ಡ್ಯಾನ್ಸ್ ರಿಹರ್ಸಲ್ ಇದೆಯಲ್ಲ ಅದಕ್ಕಲ್ವಾ? ಆ ನೀನ್ ಡ್ಯಾನ್ಸ್ ಮಾಡ್ತೀಯ, ಊಟ ಕೊಡಿಸ್ತೀನಿ. ಹಾ
ಇಲ್ಲ, ಊಟ ಮತ್ತೆ ಊಟ ಮಾಡಿ ಹೋಗೋದು.
ಅಲ್ಲ ಡ್ಯಾ ಏನ?
ಮತ್ತೆ ಊಟ ಮಾಡಿ ಹೋಗೋದು.
ಇಲ್ಲ, ಫಸ್ಟ್ ಡ್ಯಾನ್ಸ್ ಆಮೇಲೆ ಊಟ.
ಮತ್ತೆ ಊ- ಮತ್ತೆ ಊಟ ಮಾಡ್ಬೋದು.
ಏನ್ ಏನ್ ಬೇಕು ನಿಂಗೆ?
ನಂಗೆ ನೂಡಲ್ಸ್.
ಆ
ನೂಡಲ್ಸ್.
ಈ ಕಡೆ ತಿರುಗಿ ಹೇಳು,
ನೂಡಲ್ಸ್ ಬೇಕು.
ಏನ್ ಬೇಕು?
ನೂಡಲ್ಸ್.
ಆ
ನೂಡಲ್ಸ್. ನೂ ಹಾ.
ನ್ಯೂಡಲ್ಸಾ? ಸರಿ ಆಯ್ತು.
ಒಂದು ಹದಿನೈದು ನಿಮಿಷಕ್ಕೆಲ್ಲ ಕನ್ನಡ ಭವನ ಬಂದು ರೀಚ್ ಆದ್ವಿ. ಬಟ್ ಅಲ್ಲೇ ಇದ್ದಿದ್ದು ಜ್ಯೂಸ್ ಶಾಪ್ ನೋಡಿಬಿಟ್ಟು ನಮ್ಮ ಹೇಮಲ್ಲು ನನಗೆ ಜ್ಯೂಸ್ ಬೇಕು, ಜ್ಯೂಸ್ ಕೊಡಿಸ್ಲಿಲ್ಲ ಅಂದರೆ ನಾನು ಒಳಗೆ ಬರಲ್ಲ ಅಂತ ಹಠ ಮಾಡ್ದ. ಇನ್ನು ಮಕ್ಕಳು ಹಠ ಮಾಡಿದ್ರೆ ಕೇಳಬೇಕಲ್ವ, ಕೊಡಿಸ್ಲಿಲ್ಲ ಅಂತ ಅಂದರೆ ಅವ್ರು ಬರೋದೇ ಇಲ್ಲ. ಸೊ ಹಾಗಾಗಿ ಅವನಿಗೆ ಫೇವ್ರೇಟ್ ಆಗಿರೋವಂಥ ವಾಟರ್ ಮೆಲನ್ ಜ್ಯೂಸನ್ನ ಕೊಡಿಸ್ದೆ. ಸಖತ್ತಾಗಿದೆ ಸಖತ್ತಾಗಿದೆ ಅಂತ ಅಂದ್ಕೊಂಡು ಫುಲ್ ಎಳ್ದುಬಿಟ್ಟ.
ನೀನೇ ಇಟ್ಕೋ ಗ್ಲಾಸ್, ಗ್ಲಾಸ್ ನೀನೇ ಇಟ್ಕೊಳ್ಳೋ. ಅಪ್ಪ ಹಂಗಲ್ಲ, ನಿಧಾನಕ್ಕೆ ಇಟ್ಕೋಬೇಕು.
ನಮ್ಮ ಹೇಮಲ್ಲು ಸ್ಟೇಜ್ ಮೇಲೆ ಹೆಂಗೆ ಡ್ಯಾನ್ಸ್ ಮಾಡ್ತಾನೋ ಅಂತ ನೋಡೋ ಖುಷಿ ಒಂದು ಕಡೆ ಇತ್ತು. ಯಾಕೆ ಅಂತ ಅಂದರೆ ಲಾಸ್ಟ್ ಟೈಮ್ ಅವನು ಫುಲ್ ಅಳ್ತಿದ್ದ, ಡ್ಯಾನ್ಸೇ ಮಾಡಿರಲಿಲ್ಲ. ಸೊ ಇವತ್ತು ರಿಹರ್ಸಲ್ ಬೇರೆ ಹೆಂಗೆ ಮಾಡ್ತಾನೋ ಅಂತ ಅಂದ್ಕೊತಿದ್ದೆ. ಅಲ್ಲಿ ಮಾಡೋದಕ್ಕಿಂತ ಮುಂಚೆ ಇಲ್ಲೇ ಸಖತ್ತಾಗಿ ನಲಿತಾ ಇದ್ದಾನೆ ನೋಡಿ.
ನೀ ಒಣಗಿದೆ ಒಣಗಿದೆ.
ಒಣಗಿದೆ.
ನಾವು ಹೋದಾಗ ಅಷ್ಟೊಂದೇನು ಟೈಮ್ ಆಗಿರಲಿಲ್ಲ. ಅವ್ರು ಹೇಳಿದ ಟೈಮಿಗೆ ಕರೆಕ್ಟಾಗಿ ಹೋಗಿದ್ವಿ. ಇನ್ನು ಐದು ನಿಮಿಷ ಮುಂಚೆನೇ ಹೋಗಿದ್ವಿ.
ನಡಿ ಬೇಗ.
ನಾವು ಅಂದ್ಕೊಂಡಿದ್ವಿ ಯಾರು ಬಂದಿರಲ್ಲ ಅಂತ. ಒಳಗೆ ಬಂದು ನೋಡಿದ್ರೇ ಗೊತ್ತಾಯಿತು ಆಲ್ಮೋಸ್ಟ್ ಎಲ್ಲರೂ ಬಂದು ಕೂತಿದ್ರು ಅಂತ. ಸೊ ನಾವು ಹೋಗಿ ಒಳಗಡೆ ಕೂತ್ಕೊಂಡ್ವಿ. ಇವನಂತೂ ಆ ಫ್ರೆಂಡು ಈ ಫ್ರೆಂಡು ಅಂತ ಅಂದ್ಕೊಂಡು ಎಲ್ಲರನ್ನೂ ನನಗೆ ತೋರಿಸ್ತಿದ್ದ. ಅಂತೂ ಇಂತೂ ರಿಹರ್ಸಲ್ ಸ್ಟಾರ್ಟ್ ಆಗೋಯ್ತು. ಫುಲ್ ಸಾಂಗಿಗೆ ಡ್ಯಾನ್ಸ್ ಮಾಡಿಸ್ಲಿಲ್ಲ, ಸ್ವಲ್ಪ ಅಷ್ಟೇ ಮಾಡಿಸಿದ್ದು. ಯಾಕೆ ಅಂತಂದರೆ ಆನ್ಯುವಲ್ ಡೇ ದಿನ ಮಕ್ಕಳು ಯಾವ ಪ್ಲೇಸಲ್ಲಿ ನಿಂತ್ಕೋಬೇಕು ಮತ್ತು ಅವರಿಗೆ ಕಾನ್ಫಿಡೆಂಟ್ ಲೆವೆಲ್ ಬರಲಿ ಅಂತ ಅಷ್ಟೇ ರಿಹರ್ಸಲ್ ಮಾಡಿಸಿರೋದು. ಸೊ ಫುಲ್ ಸಾಂಗ್ ಅಂತೂ ಹಾಕಲಿಲ್ಲ, ಬಟ್ ನಮಗಂತೂ ಕ್ಯೂರಿಯಾಸಿಟಿ ಹುಡ್ಸೋಕ್ಕಂತಾನೆ ಮಾಡಿಸಿದ್ರು ಅನ್ನೋ ಥರ ಅನಿಸ್ತು. ಯಾಕೆ ಅಂತಂದರೆ ಫುಲ್ ಚೆನ್ನಾಗಿತ್ತು ಸಾಂಗ್ಗಳೆಲ್ಲ, ಹಾಗೆ ಮಕ್ಕಳು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ರು. ಹಾಗೆಯೇ ನಮ್ಮ ಚರಿತು ಫಸ್ಟ್ ಟೈಮ್ ಅದು ಜಾಸ್ತಿ ಸೌಂಡ್ ಕೇಳಿಬಿಟ್ಟು ಸಖತ್ತಾಗಿ ಅಳ್ತಿದ್ದ. ಫೈನಲಿ ಎಲ್ಲದನ್ನು ಮುಗಿಸ್ಕೊಂಡು ಸೀದಾ ಮನೆಗೆ ಬಂದ್ವಿ. ಮನೆಗೆ ಬಂದರೆ ಮತ್ತೆ ನಮ್ಮದು ಇದ್ದಿದ್ದೇ ಅಡುಗೆ ಮನೆ ಕೆಲಸ ರೆಗ್ಯುಲರಾಗಿ ಮಾಡೋದೇ ಅಲ್ವಾ. ನಮ್ಮ ಹಸ್ಬೆಂಡು ಊರಿಗೆ ಹೋದಾಗ ಒಂದೆಲ್ಗ ಸೊಪ್ಪನ್ನ ತೊಗೊಂಬಂದಿದ್ರು. ನಮ್ಮ ಮನೆ ಹಿಂದೆನೇ ಸಖತ್ತಾಗಿ ಬೆಳೆದಿದೆ. ನನಗೆ ಅದರಲ್ಲಿ ಫ್ರೈ ಮಾಡ್ಕೊಂಡು ತಿನ್ನೋದು ಅಂತಂದರೆ, ಅಂದರೆ ಡ್ರೈ ಪಲ್ಯ ಮಾಡ್ಕೊಂಡು ತಿನ್ನೋದಂದರೆ ತುಂಬ ಇಷ್ಟ ನನಗೆ, ಸಖತ್ ಇಷ್ಟ. ಹಾಗೆಯೇ ಸಖತ್ತಾಗಿ ಬರುತ್ತೆ. ಸೊ ಅದಕ್ಕೆ ಮಕ್ಕಳು ಇಬ್ಬರು ಇದ್ಬಿಟ್ರೆ ಮಾಡೋದಕ್ಕೇನು ಬಿಡಲ್ಲ ಕೆಲಸನ ಅಂತ ಅಂದ್ಕೊಂಡು ಇಬ್ಬರೂ ಮಲಗಿಸ್ಬಿಟ್ಟು ಸೋಸ್ಕೊತಿದ್ದೆ ಸೊಪ್ಪನ್ನ. ಅದು ಬೇರುಗಳೆಲ್ಲ ಜಾಸ್ತಿ ಇರುತ್ತೆ. ಸೊ ಅದನ್ನು ಒಂದೊಂದಷ್ಟೇ ಚೆನ್ನಾಗಿಲ್ದಿರೋ ತೆಗ್ದಾಕಬೇಕು. ಸ್ವಲ್ಪ ಬೇರುಗಳಿದ್ರೂ ಚೆನ್ನಾಗಿರುತ್ತೆ ಅದು. ನೀಟಾಗೆಲ್ಲ ಬಿಡಿಸ್ಕೊಂಡಾದಮೇಲೆ ಒಂದು ಮೂರಿಂದ ನಾಲ್ಕು ಸಲ ನೀಟಾಗಿ ವಾಶ್ ಮಾಡ್ಕೋಬೇಕು. ಯಾಕೆಂದರೆ ನಾವು ಬೇರೆಲ್ಲ ಸಮೇತ ಹಾಕಿರ್ತೀವಿ ಅಲ್ವಾ, ಮಣ್ಣು ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನೀಟಾಗಿ ವಾಶ್ ಮಾಡ್ಕೊಬೇಕು. ನನಗೆ ಮಧ್ಯ ಮಧ್ಯದಲ್ಲಿ ಏನಾದರೂ ಹೊಟ್ಟೆ ಹಸಿತು ಅಂತ ಅಂದರೆ, ಹೊಟ್ಟೆ ಹಸ್ದಂಗೆ ಆಗ್ತಿದೆ ಅಂತ ಅಂದರೆ, ನನಗೆ ಎನರ್ಜಿ ಡ್ರಿಂಕ್ ರೆಗ್ಯುಲರಾಗಿ ನಾನು ಗಂಜಿ ಕುಡಿತೀನಲ್ವ, ಅದನ್ನು ಮಾಡ್ಕೊಂಡು ಕುಡಿತೀನಿ. ಸೊ ಅದನ್ನು ಮಾಡ್ಕೊಂಡು ಕುಡಿಯೋಣ ಅಂತ ಕುಡಿತಿದ್ದೆ. ಅಷ್ಟರೊಳಗೆ ನನ್ನ ಮಗ ಎದ್ಬಿಟ್ಟ. ಸೊ ಇನ್ನೇನು ಮಾಡೋದು, ಅವನನ್ನು ಕರ್ಕೊಂಡು ಅವನ ಜೊತೆನೇ ಅಡುಗೆ ಮಾಡೋಣ ಅಂತ ಅಂದ್ಕೊಂಡು ಕೂರಿಸ್ಕೊಂಡೆ. ಆ್ಯಕ್ಚುಲಿ ಈ ಗಂಜಿನ ಮಕ್ಳಿಗೂ ಕುಡಿಸೋದ್ರಿಂದ ತುಂಬ ಉಪಯೋಗ ಇದೆ. ಯಾಕೆ ಅಂದರೆ ಸಿರಿಧಾನ್ಯಗಳನ್ನೆಲ್ಲ ಯೂಸ್ ಮಾಡಿ ಇದನ್ನು ಮಾಡಿರ್ತೀವಿ ಅಲ್ವಾ, ಮಕ್ಕಳಿಗೆ ಪೌಷ್ಟಿಕಾಂಶ ಎಲ್ಲ ಅಗತ್ಯ ರೀತಿಯಲ್ಲಿ ಸಿಗುತ್ತೆ. ಸೊ ನಾನು ಅವ್ನು ಕುಡಿದ್ರೆ ನನ್ನ ಜೊತೆನೇ ನಾನು ಗಂಜಿ ಥರ ಮಾಡ್ಕೊಂಡಿರ್ತೀನಿ ಅಲ್ವಾ, ಅದನ್ನೇ ಕುಡಿಸ್ತೀನಿ. ಇಲ್ಲ ಅಂತ ಅಂದರೆ ಅವನಿಗೆ ನಾವು ರಾಗಿ ಮಾಲ್ಟೆಲ್ಲ ಮಾಡ್ತೀವಿ ಅಲ್ವಾ, ಸೊ ಅದೇ ಥರ ಸ್ವಲ್ಪ ಗಟ್ಟಿಗೆ ಮಾಡಿ ಒಂದು ಸ್ವಲ್ಪ ಉಪ್ಪು ಉಪ್ಪು ಹಾಗೆಯೇ ತುಪ್ಪನೂ ಹಾಕ್ಕೊಂಡು ತಿನ್ನಿಸ್ತೀನಿ. ಅವನಂತೂ ತುಂಬ ಇಷ್ಟಪಟ್ಟು ತಿಂತಾನೆ. ನೀವೇ ನೋಡ್ತಿರ್ಬೋದು ಅವನು ಎಷ್ಟು ಇಷ್ಟಪಟ್ಟು ಕುಡಿತಿದ್ದಾನೆ ರಾಗಿ ಗಂಜಿನ ನನ್ನ ಜೊತೆನೇ ಅಂತ.
ಇಲ್ಲಿ ಸರಿ, ಇಲ್ಲಿ ಎಚ್ಚರಿತಿಲ್ಲ.
Johnny Johnny yes papa, eating sugar no papa, telling lies no papa, open your mouth. Lion ಎಲ್ಲಿ? Lion, yes lion. Tiger ಎಲ್ಲಿ? Tiger, good, very good. ನಾನು ಯಾವಾಗಲೂ ಹೇಳ್ತಿರ್ತೀನಿ ಅಲ್ವಾ, ಫಸ್ಟ್ ಮಕ್ಕಳಿಗೆ ಎಲ್ಲದನ್ನು ಸಿಗುತ್ತೆ, ಬಟ್ ಸೆಕೆಂಡ್ ಮಕ್ಕಳಿಗೆ ನಾವು ಕೇರ್ಲೆಸ್ಸು ಅಂತ ಹೇಳೋಕ್ಕಾಗಲ್ಲ, ಬಟ್ ಪರಿಸ್ಥಿತಿ ಅಂತ ಏನೋ ಗೊತ್ತಿಲ್ಲ, ಏನೂ ತಂದಿರೋಕ್ಕಾಗಲ್ಲ. ನಮ್ಮ ಹೇಮಲ್ಗೆ ಎರಡು ವಾಕರ್ ತೊಗೊಂಬಂದಿದ್ವಿ, ಬಟ್ ನಮ್ಮ ಚರಿತ್ಗೆ ಒಂದು ವಾಕರ್ನೂ ತರೋಕ್ಕಾಗಿಲ್ಲ. ನಮಗೆ ಹೇಳ್ತಾನೆ ಇರ್ತೀವಿ ತರ್ಬೇಕು ತರಬೇಕಂತ, ಯಾಕೋ ಗೊತ್ತಿಲ್ಲ ತರೋಕ್ಕೆ ಆಗಿಲ್ಲ. ಸೊ ನಿಮ್ಮ ವಾಕರ್ ಏನಕ್ಕೆ ಬಿಡಿ, ನೀವು ತಂದು ಕೊಡಬೇಡಿ, ನಾನು ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಹೆಂಗೋ ನಡೆಯೋದು ಕಲಿತೀನಿ ಅಂತ ಅಂದ್ಕೊಂಡು ಅವ್ನ ಚೇರ್ ಸಪೋರ್ಟೇ ತೊಗೊಂಡು ಅಥವಾ ಟೀಪಾಯಿ ಏನಾದರೂ ಆಯಿತು ಅವನಿಗೆ ಕಂಫರ್ಟಬಲ್ ಆಗಿರೋದು ತೊಗೊಂಡು ಹಿಂಗೆ ತಳ್ಳಾಡ್ಕೊಂಡು ನಡೆಯೋದು ಕಲಿತಿದ್ದಾನೆ. ಆ್ಯಕ್ಚುಲಿ ಹೇಮಲ್ಲು ಇಷ್ಟೊತ್ತಿಗೆ ಚೆನ್ನಾಗಿ ನಡೀತಿದ್ದ, ಬಟ್ ನಮ್ಮ ಬಂಗಾರಿ ಇವಾಗಿನ್ನ ಕಲಿತಾ ಇದೆ. ಏನು ಬರೀ ಇದೇ ಹೇಳ್ತಿದ್ದಾಳೆ, ನಾವು ನೋಡ್ತಿದ್ದೀವಿ ಒಂದೆಲ್ಗ ಡ್ರೈ ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ತಾಳೆ ಅಂತ ಅಂದ್ಕೊಂಡ್ರೆ ಇದೇ ಮಾಡ್ತಿದ್ದಾಳೆ ಅಂತ ಅನ್ಕೊತಿರ್ತೀರ ಅಲ್ವಾ? ಸಾರಿ ಸಾರಿ ಸಾರಿ. ಓಕೆ, ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಪ್ಯಾನ್ಗೆ ಒಗ್ಗರಣೆಗೆ ಹೋಗುವಷ್ಟು ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆಬೇಳೆ, ಸಾಸಿವೆ, ಹಾಗೆಯೇ ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ತಕ್ಕಂತೆ ಹಸಿಮೆಣ್ಸಿಕಾಯಿನ ಸೀಳ್ಬಿಟ್ಟು ಹಾಕ್ಕೊಂಡು ನೀಟಾಗಿ ಒಗ್ಗರಣೆಯಲ್ಲೇ ಮಾಗಿಸ್ಕೊತೀನಿ. ಯಾಕೆ ಅಂದರೆ ನೀಟಾಗಿ ಖಾರ ಎಲ್ಲ ಬಿಡುತ್ತೆ ಒಗ್ಗರಣೆಯಲ್ಲೇ ಹಸಿಮೆಣ್ಸಿಕಾಯಿನ ಮಾಗಿಸ್ಕೊಂಡ್ರೆ. ನೆಕ್ಸ್ಟು ಅದಕ್ಕೆ ನಾನು ಮೀಡಿಯಮ್ ಸೈಜ್ದು ಒಂದು ಈರುಳ್ಳಿನ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊತಿದ್ದೀನಿ. ಈರುಳ್ಳಿ ಚೆನ್ನಾಗಿ ಬೆಂದಾದಮೇಲೆ ನಾನು ಮೀಡಿಯಮ್ ಸೈಜ್ದು ಒಂದು ಟೊಮ್ಯಾಟೊನೂ ಸಹ ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಸಹ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊತೀನಿ. ಟೊಮ್ಯಾಟೊ ಈರುಳ್ಳಿ ಎಲ್ಲ ನೀಟಾಗಿ ಸಾಫ್ಟಾಗಿ ಬೇಯಬೇಕು, ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸ್ಕೊತೀನಿ. ನೋಡಿ, ಇವಾಗ ಚೆನ್ನಾಗಿ ಫ್ರೈ ಆಗ್ತಿದೆ. ಈ ಟೈಮಲ್ಲಿ ನಾನು ಒಂದು ಸ್ವಲ್ಪ ತೊಗರಿಬೇಳೆನ ಹಾಕ್ಕೊಳ್ತಿದ್ದೀನಿ. ನಾನು ಇಲ್ಲಿ ಮಸೂರ್ ದಾಲ್ನ ಯೂಸ್ ಮಾಡ್ತಿದ್ದೀನಿ. ಸೊ ಒಂದು ಕಾಲು ಕಪ್ಪಾಗುವಷ್ಟು ಮಸೂರ್ ದಾಲ್ನ ನೀಟಾಗಿ ಒಂದು ಎರಡರಿಂದ ಮೂರು ಸಲ ಚೆನ್ನಾಗಿ ವಾಶ್ ಮಾಡಿಕೊಂಡು ನಾವು ರೆಡಿ ಮಾಡ್ಕೊತಿರೋವಂಥ ಒಗ್ಗರಣೆಗೆ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊತೀನಿ. ನಿಮ್ಮ ಮನೇಲಿ ಯಾವ ತೊಗರಿಬೇಳೆ ಇದೆ ಅದನ್ನು ಹಾಕ್ಕೊಂಡ್ರೆ ಸಾಕು. ನಾನು ಆಲ್ಮೋಸ್ಟ್ ಮಸೂರ್ ದಾಲನ್ನೇ ಯೂಸ್ ಮಾಡೋದು, ಅದರಲ್ಲಿ ಏನೋ ಒಂಥರ ಟೇಸ್ಟು ಚೆನ್ನಾಗಿರುತ್ತೆ ನನಗೆ. ಸೊ ನಾನಂತೂ ಮಸೂರ್ ದಾಲ್ ಜಾಸ್ತಿ ಯೂಸ್ ಮಾಡ್ತೀನಿ. ಕಲ್ಲರ್ ಎಷ್ಟು ಸಕ್ಕತ್ತಾಗಿ ಕಾಣಿಸ್ತಿದೆ ಅಲ್ವಾ? ಇವಾಗ ನಾನು ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಗೆಯೇ ಒಂದು ಸ್ವಲ್ಪ ಅರಿಶಿಣನ ಹಾಕ್ಕೊಂಡು ಮತ್ತೆ ಫ್ರೈ ಮಾಡಿಕೊಂಡು, ತೊಗರಿಬೇಳೆ ಸ್ವಲ್ಪ ಬೇಯಬೇಕು ಅಲ್ವಾ, ಸೊ ಹಾಗಾಗಿ ಒಂದು ಸ್ವಲ್ಪ ನೀರನ್ನ ಹಾಕ್ಕೊಂಡು ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸಿದ್ರೆ ಸಾಕು, ಬೇಗ ಬೆಂದೋಗ್ಬಿಡುತ್ತೆ.
ಒಂದು ಸ್ವಲ್ಪ ನೀರು ಕಡಿಮೆ ಐತೆ, ಸೀದೋಗ್ತಿದೆ ಅನ್ನೋ ಥರ ಅನಿಸಿದ್ರೆ ಒಂದು ಸ್ವಲ್ಪ ನೀರು ಜಾಸ್ತಿನೇ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಬೇಯಿಸ್ಕೊಂಡಾದಮೇಲೆ ನಾವು ಏನು ವಾಶ್ ಮಾಡಿ ನೀಟಾಗಿ ಎತ್ತಿಟ್ಕೊಂಡಿದ್ವಿ ಅಲ್ವಾ, ಆ ಒಂದೆಲ್ಗ ಸೊಪ್ಪನ್ನ ಚೆನ್ನಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಈಗ ಆಗಿರುವಂಥ ಒಗ್ಗರಣೆಗೆ ಹಾಕ್ಕೊಂಡು ಒಂದು ಸಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಲಿಡ್ನ ಕ್ಲೋಸ್ ಮಾಡಿಕೊಂಡು ಒಂದೆರಡು ನಿಮಿಷ ಬೇಯೋದಕ್ಕೆ ಬಿಡಿ. ನೋಡಿ, ಸೊಪ್ಪು ಎಷ್ಟೊಂದಿತ್ತು, ಇವಾಗ ಎಷ್ಟು ಕಡಿಮೆ ಆಗಿದೆ ಅಂತ. ಒಂದೆಲ್ಗ ಸೊಪ್ಪು ಒಂದು ಸ್ವಲ್ಪ ಕಹಿ ಬರುತ್ತೆ. ಸೊ ಹಾಗಾಗಿ ನಾನು ಇಲ್ಲಿ ಒಂದು ಸ್ವಲ್ಪ ಬೇರೆ ಸೊಪ್ಪನ್ನು ಸೇರಿಸ್ಕೊತಿದ್ದೀನಿ, ಯಾಕೆ ಅಂದರೆ ಕಹಿ ಸ್ವಲ್ಪ ಕಡಿಮೆ ಆಗಲಿ ಅಂತ ಅಷ್ಟೇ. ಸೊ ಇವಾಗ ಎಲ್ಲ ಸೊಪ್ಪನ್ನು ಹಾಕ್ಕೊಂಡು ಮತ್ತೆ ನೀಟಾಗಿ ಒಂದು ಸಲ ಫ್ರೈ ಮಾಡಿಕೊಂಡು ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ನೀರು ಬೇಕು ಅಂತಂದರೆ ಒಂದು ಸ್ವಲ್ಪ ನೀರನ್ನ ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ಮೋಸ್ಟ್ಲಿ ನೀರು ಬೇಕಾಗಲ್ಲ, ಯಾಕೆಂದರೆ ಸೊಪ್ಪೆ ಸ್ವಲ್ಪ ನೀರು ಬಿಡುತ್ತೆ, ಸೊ ನೀರು ಬೇಕಾಗಲ್ಲ. ನೀಟಾಗಿ ಸೊಪ್ಪೆಲ್ಲ ಚೆನ್ನಾಗಿ ಬೆಂದಿದೆ ನೋಡಿ. ಇವಾಗ ಈಗ ಒಂದು ಸಲ ಮಿಕ್ಸ್ ಮಾಡಿಕೊಂಡೆ. ನೆಕ್ಸ್ಟು ಇದಕ್ಕೆ ಒಂದು ಸ್ವಲ್ಪ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಅಥವಾ one and half table spoon ಆಗುವಷ್ಟು ಧನಿಯಾ ಪೌಡರು ಅಥವಾ ಸಾಂಬಾರು ಪೌಡರು, ನಾವು ಮನೆಯಲ್ಲೇ ಸಾಂಬಾರು ಮಾಡೋದಕ್ಕೆ ಮಸಾಲ ಪೌಡರ್ ಮಾಡ್ಕೊಂಡಿರ್ತೀವಿ ಅಲ್ವಾ, ಅದನ್ನು ಹಾಕ್ಕೊಂಡು ಒಂದು ಸಲ ಹಸಿ ವಾಸನೆ ಹೋಗೋವರೆಗೂ ಮಿಕ್ಸ್ ಮಾಡಿಕೊಂಡು ಕೊನೆಯದಾಗಿ ಅದಕ್ಕೆ ತೆಂಗಿನ ತುರಿನ ಹಾಕ್ಕೊಳ್ತಾ ಇದ್ದೀನಿ. ನೀವು ಉಪ್ಪು ಒಂದು ಸ್ವಲ್ಪ ಟೇಸ್ಟ್ನ ನೋಡಿ, ಉಪ್ಪೇನಾದರೂ ಬೇಕು ಅಂತ ಅನಿಸಿದ್ರೆ ಮತ್ತೆ ಉಪ್ಪನ್ನ ಹಾಕೋಬೋದು. ಫೈನಲಿ ಕೊನೆಯದಾಗಿ ಎಲ್ಲದನ್ನು ನೀಟಾಗಿ ಮಿಕ್ಸ್ ಮಾಡಿ ಬೇಕು ಅಂತಂದರೆ ಒಂದು ಎರಡು ನಿಮಿಷ ಬೇಯಿಸ್ಕೊಬೋದು. ಸೊ ಇಷ್ಟಾದರೆ ಮುಗೀತು, ನಮಗೆ ಒಂದೆಲ್ಗ ಪಲ್ಯ ರೆಡಿ ಆಗುತ್ತೆ. ನೋಡೋದಕ್ಕೆ ಸಖತ್ತಾಗಿ ಕಾಣಿಸ್ತಿದೆ, ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನಾನು ಅಕ್ಕಿ ರೊಟ್ಟಿ ಜೊತೆ ಇದನ್ನು ಕಾಂಬಿನೇಷನ್ ಮಾಡ್ತಿದ್ದೀನಿ. ನೀವು ಚಪಾತಿ ಜೊತೆ, ದೋಸೆ ಜೊತೆ, ರೈಸ್ ಜೊತೆನೂ ಇದನ್ನು ಕಾಂಬಿನೇಷನ್ ಮಾಡಿಕೊಂಡು ತಿನ್ಬೋದು, ಸಖತ್ತಾಗಿರುತ್ತೆ. ಗೈಸ್, ಒಂದೆಲ್ಗ ಸೊಪ್ಪಿಂದ ತುಂಬ ಬೆನಿಫಿಟ್ಸ್ ಇದೆ. ಸೊ ಇದನ್ನು ನಾವು ತಿನ್ನೋದ್ರಿಂದ ನಮ್ಮ ಹೇರ್ ಗ್ರೋತು ಚೆನ್ನಾಗಾಗುತ್ತೆ, ಹಾಗೆಯೇ ನಮ್ಮ ದೇಹಕ್ಕೂ ಬೇಕಾಗುವಂಥ ಪೌಷ್ಟಿಕಾಂಶಗಳು ಸಿಗುತ್ತೆ. ಸೊ ನೀವು ಇದನ್ನು ಮನೆಯಲ್ಲಿ ಮಾಡ್ಕೊಂಡು ತಿನ್ನೋದನ್ನು ಮಾತ್ರ ಮರಿಬೇಡಿ. ಸೊ ಗೈಸ್, ಇವತ್ತಿನ ವ್ಲಾಗ್ ಹೇಗಿತ್ತು, ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇದೇ ಥರ ಒಳ್ಳೊಳ್ಳೆ ರೆಸಿಪೀಸ್ ಬೇಕು ಅಂತ ಅಂದರೆ, ಹಾಗೆಯೇ ಒಳ್ಳೊಳ್ಳೆ ಕಂಟೆಂಟ್ ಬೇಕು ಅಂತ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thank you, thank you for watching.